Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಬನ್ನಾಡಿಯಲ್ಲಿ ಇವತ್ತು. Bannadi Brahma Baidarkala Kambala ಅಂತ ಬಂದಿತ್ತೆ. ಮತ್ತು ಈ ಕಂಬಳಕ್ಕಿತ್ತಲ್ಲ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಬಂದಿದ್ರು ನಮ್ರಿ ಇವತ್ತು. ಈಗ ಟೈಮ್ ಬಂದು ಮಧ್ಯಾಹ್ನ 3 ಗಂಟೆ ಐತಿ. ಈಗ kambala ಶುರು ಆತು ಕಣಿ. ಎಷ್ಟೊಂದು ಜೊತೆ ಕೋಣಗಳೆಲ್ಲ ಕಂಬಳಕ್ಕೆ ರೆಡಿ ಆಯ್ತು ಕಣಿ. ಈಗ ಬನ್ನಿ ಹಂಗ್ರೆ 2025ರ bannadi kambala ವಿಶೇಷ ಅಂತ ಎತ್ಕಂಬ. ಮತ್ತು ಈ ಕಂಬಳಕ್ಕಿತ್ತಲ್ಲ ಸುಮಾರು 40 ಜೊತೆ ಕೋಣಗಳು ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದೊಂಬ್ರು. ಮತ್ತು ಇದು ಸ್ಪರ್ಧಾ kambala, ಸಾಂಪ್ರದಾಯಿಕ kambala ಆದ್ರೂ ಇತ್ತಲ್ಲ ಸ್ಪರ್ಧಾ kambala ಕಾಣಿ. ಇದೇ kambala ಗದ್ದೆ ಎಷ್ಟೊಂದು ಜನ ಇದ್ರು ಕಾಣಿ. ಎಲ್ಲ ಸುತ್ತಲೂ kambala ಗದ್ದೆ ಸುತ್ತಲೂ ಜನ ಕೂತಿದ್ರೆಲ್ಲ. ಈಗ kambala ಸ್ಟಾರ್ಟ್ ಆತು. ಮತ್ತು ಈ ವಿಡಿಯೋ ಇತ್ತಲ್ಲ ಎಲ್ಲ ಲಾಸ್ಟಲ್ಲಿ ಕಾಣಿಯಕ್ಕ. ಮತ್ತೆ ಎಲ್ಲ ದಯವಿಟ್ಟು ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿಯಕ್ಕ.
ಯಾವುದೇ ರೀತಿಯ ತರಬೇತಿ ಇಲ್ಲ, ನೇರವಾಗಿ ಸ್ಪರ್ಧೆಗಿಳಿಸ್ತೇವೆ. ಗಮನಿಸಿಕೊಳ್ಬೇಕು. ಸಬ್ ಜೂನಿಯರ್, ಹಗ್ಗ ಹಿರಿಯ, ಹಗ್ಗ ಕಿರಿಯ ಹಾಗೂ ಹಳೆ ವಿಭಾಗ. ಈ ಸಂದರ್ಭದಲ್ಲಿ ನಮ್ಮೊಂದಿಗಿದ್ದಾರೆ. ಈ ಕಂಬಳದಲ್ಲಿ ಭಾಗವಹಿಸಿದ ಆತ್ಮಶಕ್ತಿ ಅವರನ್ನು ಕೂಡ ಗುರುತಿಸಿ ಗೌರವಿಸಿಕೊಂಡಿದ್ದೇವೆ. ಇದ್ದಾರೆ ಶ್ರೀಯುತ ನಾಗೇಂದ್ರ ಪುತ್ರ, ನಿಮ್ಮನ್ನು ಕೂಡ ಗುರುತಿಸಿಕೊಂಡಿದ್ದೇವೆ. ಸಹಕರಿಸಿಕೊಳ್ಬೇಕು.
ಆಗಮಿಸಿರುವಂತಹ ಎಲ್ಲ
ಮುಂದೆ ಕೊಕ್ಕರ್ಣೆ ಒಡ್ನಾಟವರ ಇವರ ಕೋಣಗಳಿಗೆ ಗೌರವ.
ಅಭಿಮಾನಿಗಳನ್ನ ಗೌರವಿಸಿಕೊಳ್ತಾ ಇದ್ದೇವೆ.
ಕೋಟ ವಸತಿಗಳು ಬಾಬು ಪೂಜಾರಿ ಅವರ ಯಜಮಾನಿಕೆಯ ಕೋಣಗಳು ಒಂದು bannadi ಕಂಬಳದಲ್ಲಿ ಗೌರವವನ್ನು ಪಡೆಯುವರೆ.
ಖಂಡಿಕೆರೆ. Bannadi Brahma Baidarkala Kambala.
ಎರಡು ಜೊತೆ ಕೋಣಗಳನ್ನು ಗದ್ದೆಗಿಳಿಸಿದವರು. ಬನ್ನಾಡಿಯ ಹೆಸರನ್ನು ಲವಕುಶ.
ಲವಕುಶ. ಲವಕುಶ ಇತ್ತಂಡಗಳೊಂದಿಗೆ ಅಂಗಣಕ್ಕೆ ಧಾವಿಸ್ತಾ ಇದ್ದಾರೆ ಶ್ರೀಯುತ ಕುಶಲ್ ಕುಮಾರ್, ವಿಶ್ರಾಂತ ಪಂಚಾಯತ್ ಸದಸ್ಯರು ವಡ್ಡರ್ಸೆ. ಇವರಿಗೆ ಸಾಂಪ್ರದಾಯಿಕ kambala ಸಮಿತಿ ಬನ್ನಾಡಿಯ ಪರವಾಗಿ ಹೃದಯ ಸ್ಪರ್ಶಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಡೂರು ಖಂಡಿಕೆ ಇವರಿಗೆ ಗೌರವ.
ನಡೂರು ಖಂಡಿಕೆ ಸ್ವಸ್ತಿ ಶ್ರೀ ಇವರಿಗೆ. ಕಂಬಳದ ನೀತಿ ನಿಯಮಗಳು, ಕಂಡೀಷನ್ಸ್ ಅಪ್ಲೈ. ಇದರಲ್ಲಿ
ಅಣ್ಣ ಬೇಗ ಹೋಗ್ಬೇಕು.
ಮುದ್ದೂರು ಅಂಕಾಲು ಲವಕುಶ ಬನ್ನಾಡಿ ಇವರ ಕೋಣಕ್ಕೆ ಶಿರೂರು ಮುದ್ದುಮನೆ ವಿಶ್ವನಾಥ್ ನಾಯಕರಿಗೆ, ಈ ಸ್ವಾಮಿಧಾಮ ಆಳಕಟ್ಟು ಕುಂಬಾಶಿಗೆ ಬಲರಾಮ್ ಶೇರಿಗಾರರಿಗೆ, ಹೆಗಡೆಕೆರೆ ಉಳ್ಳೂರು ಕಂದವರ, ಕೋಟ ಬಡುಕರೆ ರಿಜ್ವಾನ್ ಬಾರಿಗೆ, ಗೋಪಾಲ್ ನಾಯಕ್ ಶಿರೂರು ಮುದ್ದು ಮನೆಗೆ, ಜಯಶೀಲ್ ಪೂಜಾರಿ ಗೋಪಾಲ್ ನಾಯಕ್ ಶಿರೂರು ಮುದ್ದು ಮನೆ. ಈಗ ಸಮಯ 3 ಗಂಟೆ ಆರಂಭವಾಗ್ತದೆ. ಕೇವಲ ಒಂದೇ ಚಾನ್ಸ್ ಕಂಬಳಕ್ಕೆ ಬಂದಂತ ಪನ್ನಗ ಹೆಬ್ಬ ಭಟ್ಕಳ. ಅಣ್ಣ ಭೋಜ ಪೂಜಾರಿ ಅವರೇ, ಖಂಡಿಕೆರೆ ಅವರೇ, ನಿಮ್ಮ ಮಾರ್ಗದರ್ಶನ ಬೇಕು ನಮಗೆ. ಹಾ ಸರಿ,
ಈಗ ಎದುರಿಂದ ಯಾರು ಇಳಿಸಬಾರ್ದು. ಅಲ್ಲಿ ಇನ್ಯಾರು ಟ್ರಯಲ್ ಉಂಟಾ? ಭೋಜನ ಟ್ರಯಲ್ ಉಂಟಾ? ಅಲ್ಲಿ ಯಾರಾದ್ರು ಇದ್ರೆ ಕಳಿಸಿಕೊಡಿ, ಕೂಡಲೇ ಕಳಿಸಿಕೊಡಿ.
ಬೇಗ ಏರ್ ಇಂಡಿಯಾ ಎಕ್ಸ್ಪ್ರೆಸ್. ಹಿರಿಯ ಪೂಜಾರಿ ಉಪ್ಲಾಡಿ ತೆಂಕಬೆಟ್ಟು ಗೌರವವನ್ನು ಪಡ್ಕೊಳ್ಬೇಕು. ಹಲಗೆ ಭಾಗ ಈಗ ಬಿಟ್ಟಿದ್ದಾರೆ. ಆಲೆ ಬೈಂದೂರು, ಬೈಂದೂರು ವೆಂಕಟ ಪೂಜಾರಿ ಸಸಿಂದು ಬೈಂದೂರು, ಒಡಿಸೋರು ಶಂಕರ ದೇವಾಡಿಗ ಬೈಂದೂರು ನಾಯರಿ ಮನೆ ರವೀಂದ್ರ ನಾಯರಿ ಉಪ್ಲಾಡಿ ನಾಯರಿ ಮನೆ ಚಪ್ಪಾಳೆ ಬರಬೇಕು. ನಮ್ಮ ಕಂಬಳದಲ್ಲಿ ಸಂಪ್ರದಾಯ ಉಳಿಸುವಂತ ಮನೆತನ ನಾಯರಿ ಮನೆತನ ರವೀಂದ್ರ ನಾಯರಿ, ರವೀಂದ್ರ ನಾಯರಿ ಇವರ ಕೋಣಗಳು ಬನ್ನಾಡಿ ಕಂಬಳದಲ್ಲಿ. ಮೇಲ್ಭಾಗದಲ್ಲಿ ಯಜಮಾನರು ರೆಡಿ ಇದ್ರು ಸಾಕಾಗೋದಿಲ್ಲ, ಕೋಣದ ಯಜಮಾನರು ರೆಡಿ ಇದ್ರು ಸಾಕಾಗೋದಿಲ್ಲ, ಕೋಣಗಳ ಓಟಗಾರರು ಕೋಣವು ಕೂಡ ಸಿದ್ಧತೆ ಮಾಡ್ಕೊಳ್ಬೇಕು. ರವೀಂದ್ರ ನಾಯರಿ ಹಿರಿಯರು ಅಪ್ಪು ಅಭಿಮಾನಿಗಳ ಬಳಗ, ಬಹುಶಃ ಅಪ್ಪು ಅಭಿಮಾನಿಗಳ ಬಳಗ, ಬಹುಶಃ ರಾಘವೇಂದ್ರ ಶೆಟ್ಟಿ ಹಂಡಿಕೆರೆ ಅವರಿಗೆ ಈ ಸಂಪ್ರದಾಯದಲ್ಲಿ ಬಹುಮಾನಗಳನ್ನು ಪಡೆದುಕೊಂಡ ಯಜಮಾನಿಕೆ. ಕೋಟ ಮಣೂರು ಪಡುಕೆರೆ, ಕೋಟ ಮಣೂರು ಪಡುಕೆರೆ ದಿವಂಗತ ಶೀನ ಪೂಜಾರ ಕೋಣಗಳು. ಅಣ್ಣ ಕೊಟ್ಟ ಸಮಯ ಮುಗಿತಾ ಇದೆ, ಸಿದ್ಧತೆಗೆ 2.5 ನಿಮಿಷ, ಹಗ್ಗ ಕೊಡ್ಲಿಕ್ಕೆ 50 ಸೆಕೆಂಡು.
ಕೋಟ ಮಣೂರು ಪಡುಕೆರೆ, ಕೋಟ ಮಣೂರು ಪಡುಕೆರೆ ದಿವಂಗತ ಶೀನಪೂಜಾರನ ಕೋಣಗಳು. ಕೋಟ ಮಣೂರು ಪಡುಕೆರೆ. ಬಾರ್ಕೂರು ಈ ಮನೆತನ 1990ರಲ್ಲಿ ಕಮಲರಾಮ್ ಶೆಟ್ಟರ್ ಕೋಣಗಳು. ಬಾರ್ಕೂರು, ಬಾರ್ಕೂರು.
ನಂದಿಕೇಶ್ವರ.
ಬೊಬ್ಬರೆ ನಂದಿಕೇಶ್ವರ ಇವರ ಕೋಣಗಳು. ಕಿಶೋರ್ ಅವರೇ. ಕಳಿತ್ಲು ಕೆರ್ಗಾಲು ಸಂಜೀವ ಪೂಜಾರಿ ಅವರ ಕೋಣಗಳು.
ಅಲ್ಲ ಅಲ್ಲ ಅಲ್ಲ, ಅವರು ಖುಷಿ ಬಂದಾಗ ಬಿಡ್ತಾ ಇದ್ದಾರೆ.
ಹಾಗೆ ಕಿರಿಯ ವಿಭಾಗ ಕಳಿತ್ಲು ಕೆರ್ಗಾಲು ದಿವಂಗತ ಸಂಜೀವ ಪೂಜಾರಿ ಕೆರ್ಗಾಲು ಇವರ ಕೋಣಗಳು. ಪೂಜಾರಿ ಇದೀಗ ಮೂಡಿ ಬರ್ತಿರುವಂತ ಕೋಣ ಕೋಟ ಹೊಸಕ್ಲು ಎಕ್ಸ್ಪ್ರೆಸ್, ಕೋಟ ಹೊಸಕ್ಲು ಮನೆ ಬಾಬು ಪೂಜಾರ್ನ.
11.5ಕ್ಕಿಂತ ಕೆಳಗೆ ಬಂದ್ರೆ 500 ರೂಪಾಯಿ ಕೊಡ್ತೇನೆ ಅಂತ ಅನೌನ್ಸ್ ಮಾಡಿದ್ದಾರೆ.
ಉಪ್ಲಾಡಿ ಹಿರಿಯ ಪೂಜಾರಿ ತೆಂಕಬೆಟ್ಟು, ತೆಂಕಬೆಟ್ಟು ಹಿರಿಯ ಪೂಜಾರಿ ಉಪ್ಲಾಡಿ ಇವರ ಕೋಣಗಳು.
ಹಾ.
ಹಾ, ಸಿದ್ಧತೆಯಲ್ಲಿದ್ದಾರೆ. ರಾಕೆಟ್ ಅದು ಶಂಕರನ. ಹಾ, ಬಿಡ್ತಾರೆ.
ಬಿಡ್ತಾ ಇದ್ದಾರೆ.
ಬ್ರಹ್ಮ ಬೈದರ್ಕಳ 1980ರಲ್ಲಿ ತೆಕ್ಕಟ್ಟೆಯವರು ಕಂಬಳಕ್ಕೆ ಆರಂಭಿಸಿಕೊಂಡರು. 2010ರಲ್ಲಿ ಕೆನೆ ಹಲಗೆಯಲ್ಲಿ, 2013ರಲ್ಲಿ ಅಡ್ಡ ಹಲಗೆಯಲ್ಲಿ, ಜೋಡುಕೆರೆಯಲ್ಲಿ ತನ್ನದೇ ಛಾಪನ್ನು ಮೂಡಿಸಿದ ಯಜಮಾನಿಕೆ ಬಾಲು ತೆಕ್ಕಟ್ಟೆ. 2015-16ರಲ್ಲಿ ಮೆರಡುಲುಗಳ ಮೆಡಲು ಪಡೆದುಕೊಂಡ ಯಜಮಾನಿಕೆ ತೆಕ್ಕಟ್ಟೆ ಮೇಲುಗುಡ್ಡೆ ಮನೆಯವರು. ಈ ತೆಕ್ಕಟ್ಟೆ ಮೇಲುಗುಡ್ಡೆ ಮನೆಯವರಲ್ಲಿ ಗೋಪಾಲ್ ನಾಯ್ಕರವರು ಓಟಗಾರರಾಗಿ, ಸುಧೀರ್ ದೇವಾಡಿಗ ಮನೆಯ ಓಟಗಾರ. ಆಲೇ ತೆಕ್ಕಟ್ಟೆ ಮೇಲುಗುಡ್ಡೆ ಮನೆ, ತೆಕ್ಕಟ್ಟೆ ಮೇಲುಗುಡ್ಡೆ ಮನೆ, ತೆಕ್ಕಟ್ಟೆ ಮೇಲುಗುಡ್ಡೆ ಮನೆ ಆನಂದ ದೇವಾಡಿಗ, ತೆಕ್ಕಟ್ಟೆ ಮೇಲುಗುಡ್ಡೆ ಮನೆ ಆನಂದ ದೇವಾಡಿಗ.